ಕೇಬಲ್ ದಿನಾಚರಣೆ ಅಂಗವಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೋಟೆ ಒಂದು ಮುಂಡರಗಿ ನೋಟ್ ಬುಕ್ ಪೆನ್ ವಿತರಣೆ ಕಾರ್ಯಕ್ರಮ ಜರುಗಿತು. ಕರ್ನಾಟಕ ರಾಜ್ಯ ಕೇಬಲ್ ಟಿವಿ ದಿನಾಚರಣೆಯ ನಿಮಿತ್ತ ಕನ್ನಡ ಜನಾಭಿವೃದ್ಧಿ ವೇದಿಕೆಯ ಜಿಲ್ಲಾಧ್ಯಕ್ಷರು ಹಾಗೂ ಮುಂಡರಗಿ ತಾಲೂಕು ಕೇಬಲ್ ಆಪರೇಟರ್ ಸಂಘದ ಅಧ್ಯಕ್ಷರಾಗಿರುವ ಶ್ರೀ ಗಣೇಶ್ ಎಸ್ ಹಾತಲಗೇರಿ ಅವರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಂಡರಗಿ ಕೋಟೆ ಒಂದು ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉಚಿತವಾಗಿ ನೋಟ್ ಪುಸ್ತಕ ಹಾಗೂ ಪೆನ್ಗಳ ವಿತರಣೆಯನ್ನು ಮಾಡಿದರು. ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀ ಶೇಖಪ್ಪ ದಂಡಿನ ಹಾಗೂ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ ಇಟಗಿ ಹಾಗೂ ಸಹ ಶಿಕ್ಷಕ ಶಿಕ್ಷಕಿಯರು ಮತ್ತು ಮುಂಡರಗಿ ತಾಲೂಕು ಕೇಬಲ್ ಆಪರೇಟರ್ ಸಂಘದ ಸದಸ್ಯರುಗಳಾದ ಶ್ರೀ ಪ್ರಶಾಂತ ಪುರದ ಹಾಗೂ ಶ್ರೀ ಬೀರಪ್ಪ ಮ್ಯಾಗೇರಿ ಮತ್ತು ಸ್ಥಳೀಯ ಬಿಎಸ್ಎನ್ಎಲ್ ಕಾರ್ಯಾಲಯದ ಜೆಇ ರವರಾದ ಶ್ರೀ ಶಂಕರ ಅವರುಗಳ ಸಮ್ಮುಖದಲ್ಲಿ ವಿದ್ಯಾರ್ಥಿಗಳಿಗೆ ವಿತರಣೆ ಮಾಡಿದ್ರು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಂಡರಗಿ ಕೋಟೆ ಒಂದು ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರ, ಉಪಾಧ್ಯಕ್ಷರ, ಸರ್ವ ಸದಸ್ಯರ ಹಾಗೂ ಸರ್ವ ಶಿಕ್ಷಕ ಶಿಕ್ಷಕಿಯರ ಹಾಗೂ ವಿದ್ಯಾರ್ಥಿಗಳ ಪರವಾಗಿ ತಮಗೆ ತುಂಬು ಹೃದಯದ ಅಭಿನಂದನೆಗಳು. ನಿಮ್ಮ ಸೇವೆ ಶ್ಲಾಘನೀಯವಾದದ್ದು. ಇನ್ನೂ ಹೆಚ್ಚಿನ ಸೇವೆಯನ್ನು ಮಾಡುವ ಶಕ್ತಿಯನ್ನು ಭಗವಂತ ತಮಗೆ ಕರುಣಿಸಲೆಂದು ಪ್ರಾರ್ಥಿಸುವೆ. ಶಾಲೆಯ ಸಿಬ್ಬಂದಿಗಳು ಶುಭ ಹಾರೈಸಿದರು. ವರದಿ ಅರ್ಜುನ ಹೊಸಮನಿ, ಮುಂಡರಗಿ.
ಅಂತ ಆ, ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಸಹೋದ್ಯೋಗಿಗಳಿಗೆ ಹಾಗೂ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವಂದಿಸುತ್ತಾ, ಈ ಇವತ್ತಿನ ದಿನ ನಾನು ಈ ಶಾಲೆಯಲ್ಲಿ ಕಲಿತು ಸುಮಾರು ವರ್ಷಗಳೇ ಕಳೆದರು ಈ ಶಾಲೆಯ ನೆನಪಿಗೋಸ್ಕರ ನಾನು ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದು, ಆ, ನನಗೆಲ್ಲ ಸಾಥ್ ಕೊಟ್ಟಂತಹ ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ, ಇಲ್ಲಿರ್ತಕ್ಕಂಥ ಮಾರ್ಗದರ್ಶಕರಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿನ ಈ ಬುಕ್ಕಿನ ಬುಕ್ ವಿತರಣೆ ಕಾರ್ಯಕ್ರಮ ಮಾಡುವ ಉದ್ದೇಶವೇನೆಂದರೆ, ನಾನು ಒಬ್ಬ ಈ ಕೋಟೆ ಶಾಲೆಯಲ್ಲಿ ಕಲಿತು ಈ ಮಟ್ಟಕ್ಕೆ ನಿಂತಿದ್ದೇನೆ ಅಂತಂದ್ರೆ ಈ ಶಾಲೆಯೇ ನನಗೆ ಆದರ್ಶ. ಆ ಒಂದು ದಿಶೆಯಲ್ಲಿ ನಾನು ಇಲ್ಲಿ ನಾನು ಕಲಿತಂಥ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಹೋಗ್ಬೇಕನ್ನೋ ಒಂದು ಆಸೆಯಿಂದ ನಾನು ಈ ಒಂದು ಬುಕ್ ವಿತರಣೆ ಕಾರ್ಯಕ್ರಮವನ್ನು ಈ ಒಂದು ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೇನೆ. ಆ, ಮುಂದಿನ ಪೀಳಿಗೆಗಳು ನೀವು ಎಲ್ಲ ನೋಡ್ತಿರ್ಬೋದು, ಇಂಟರ್ನೆಟ್ ಯುಗ, ಟಿವಿ ಯುಗ ಇದೇನಿದೆ, ಈಗ ನಡೆದಂತಹ ಸ್ಥಿತಿ ಒಳಗೆ ಟಿವಿ ಮಾಧ್ಯಮ ಬಹಳ ಕಡಿಮೆ ಆಗಿದೆ. ಯಾಕಂತಂದ್ರೆ ಟಿವಿ ಮಾಧ್ಯಮ ನೋಡೋದ್ರಿಂದ ಕಣ್ಣುಗಳು ಹೋಗ್ತವೆ, ಅವು ಹೋಗ್ತವೆ, ಇವು ಹೋಗ್ತವೆ ಅಂತಂದೇಳಿ ಬಹಳ ಕಡಿಮೆ ಆಗಿದ್ರಿಂದ, ಆದರೂ ನಾವು ಈ ಮುಂದೆ ಫ್ಯೂಚರ್ ಪ್ಲಾನಿಂಗ್ಗೋಸ್ಕರ ನಾವು ಇಂಟರ್ನೆಟ್ ಕೇಬಲನ್ನು ಅಳವಡಿಸ್ತಾ ಅಳವಡಿಸ್ಬೇಕು ಅಂತಂದೇಳಿ ನಮ್ಮ ರಾಜ್ಯ ಅಸೋಸಿಯೇಷನ್ ಅವರು ತೀರ್ಮಾನವನ್ನು ತೆಗೆದುಕೊಂಡು ಕೇಬಲ್ನೊಳಗನ ಇಂಟರ್ನೆಟ್ ಅನ್ನ ಆಯೋಜನೆ ಮಾಡಿದ್ದಾರೆ. ಅದು ಮುಂದಿನ ದಿಶೆ ಒಳಗೆ ನಮ್ಮ ಈಗ ಆಲ್ರೆಡಿ ನಮ್ಮ ಕೇಬಲಲ್ಲಿ ಇಂಟರ್ನೆಟ್ ಬಂದಿಲ್ಲ.
ಡಿ ಟಿ ಎಚ್ ಒಳಗೆ, ಜಿಯೋ ಕಂಪ್ನಿ ಒಳಗೆ ಎಲ್ಲ ಇಂಟರ್ನೆಟ್, ಟಿ ವಿ ಮಾಧ್ಯಮಗಳು ಎಲ್ಲ ಬಂದಿದ್ದಾವೆ. ಆದ್ರೆ ನಮ್ಮ ಕೇಬಲಲ್ಲಿ ಇನ್ನೂ ಬಂದಿಲ್ಲ. ಅದು ಶೀಘ್ರದಲ್ಲಿ ಅದು ಕೂಡ ಬಂದರೆ ಆ ಸರ್ವಿಸನ್ನು ಕೂಡ ನಾವು ನಮ್ಮ ಕೇಬಲ್ ಆಪರೇಟರ್ ಸಂಘದ ವತಿಯಿಂದ ಆ, ಅದು ಆ ಸೇವೆಯನ್ನು ನಮ್ಮ ಮುಂಡರಗಿ ತ- ತಾಲೂಕು ಹಾಗೂ ನಗರಗಳಿಗೆ ಆ, ಸರಬರಾಜು ಮಾಡುವ ಒಂದು ಆಶೆಯನ್ನು ಇಟ್ಕೊಂಡಿದ್ದೇವೆ. ಈ ಒಂದು ದಿಶೆಯಲ್ಲಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆ, ನನಗೆ ಮಾತನಾಡಲು ಅವಕಾಶ ಕೊಟ್ಟಂಥ ಗುರುಗಳಿಗೆ ಹಾಗೂ ಒಂದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಸಹ ಶಿಕ್ಷಕರಿಗೂ ವಂದಿಸ್ತಾ ನನ್ನ ಒಂದೆರಡು ಭಾಷಣವನ್ನು ವಿರಾಮಗೊಳಿಸ್ತೇನೆ.